ಯಾಕಪ್ಪ ಏನಾಯ್ತು?
ದಾರ್ಯಾಗ ಚನ್ನಪ್ಪ ಗೌಡ್ರಿಗೆ ಯಾವ್ದೋ ಹುಳ ಮುಟ್ಟ ಹೋಗ್ಬಿಟ್ಟೈತಿ, ಬ್ಲ್ಯಾಕ್ ಕ್ರೋಬಾ ಅಂತೇಳಿ.
ಇಲ್ಲ
ಅದಕ್ಕೆ ಏಡಿ ತಂದು ಹಿಂದಿನ ಬ್ಯಾಕ್ ಸೈಡ್ ಹಚ್ಚಂತಾರ. ಹೋಗಿವ, ನೀವು ಹೋಗಿ ಸ್ವಲ್ಪ ಚುರುಮುರು ಸುಸಲ ಮಾಡು, ನೀ ಬೆಲ್ಲ ಚಾ ಮಾಡ್ಯಾವ. ಸಟ್ನ ಹೋಗಿ ಭಜನಾದ್ರ ಕರ್ಕೊಂಡ್ ಬಂದ್ಬಿಡ್ತೀನಿ.
ಏ ಬರೇ ಆಫೀಸ್ ಹತ್ರ ಮಾತಾಡ್ತಾನ ನೋಡು.
ಯಾಕ
ಇಲ್ಲ, ಅದು ಗಾಡಿ ಮೇಲೆ ತಂದು ನಿಂದ್ರಿಸ್ಬಿಡ್ಲಿ.
ಏ
ಅವ್ ಗಾಡಿ
ಡಾಕ್ಟರ್ ಕರ್ಕೊಂಡ್ ಹೋಗ
ಆಮೇಲೆ ಸಿಗುದಿಲ್ರಿ ಅವರು.
ಹೋಗ.
ಹಾವೇರಿಂದ ಶೇಖರ ಡಾಕ್ಟರ್ ಬಂದ್ರ ಕರ್ಕೊಂಬರ್ತಾರೆ.
ಏನಾಯ್ತು ನಿನಗ? ಹಿಂಗ್ಯಾಕ್ ಮಾಡಕತ್ತಿ?
ಏ ಸರಿ ಆ ಕಡೆ ಮಾಡೋದೆಲ್ಲ ಮಾಡಿ ಮತ್ತೆ ರಂಸಾಕ್ ಬಂದಿ, ರಂಸಾಕ ತಡೆ ಆ ಕಡೆ.
ಯಾಕಪ್ಪ ಏನಾಯ್ತು?
ಏನು ಬೇಕಾಗಿಲ್ಲ.
ಇರ್ಲಿ,
ಏನು ಏ ಹೋಗವ, ಹೆಂಗ ಹಿಂಗ್ಯಾಕ್ ಮಾಡಕತ್ತಿ ಅಂದ್ರ
ಯಾಕೆ ಹಿಂಗ್ಯಾಕ್ ಮಾಡಕತ್ತಿ? ಸುಮ್ ಹೋದ್ರ ಹಂಗೆಲ್ಲ ಸಿಟ್ಟು ಹೇಳ್ಬಾರ್ದು.
ಆಕೆ ನಿನ್ನ ಮುಂದೆ ಹಂಗಿರ್ತಾಳ, ಒಳಗೇನ್ ಕೆಲಸ ಮಾಡಿರ್ತಾಳ ಗೊತ್ತಾನೆ?
ಚಲೋ ಅದ, ಚಲೋ ಅದಾಳ ಆಕಿ.
ಆ ಅಕ್ರಿವ
ಯಾಕ ಮಾಮ ಎಷ್ಟೊಂದ್ ಸಿಟ್ಟಿಗೆ ಬಂದಿರಲ್ಲ ಯಾಕ?
ಯವ್ವ, ಇಲ್ಲ ಐತ್ ನೋಡವ್ವ ಸೊಸೆ ಮುದ್ದು ನೋಡು. ಇದು ಮನಿ ಬೆಳಗು ಹೆಣ್ಮಗಳಂದ್ರೆ ಹಿಂಗೀಗಂತಾರ. ನಮ್ಮ ತಮ್ಮ ಭೀಮೇಶಿ ಪುಣ್ಯ ಮಾಡ್ಯಾನವ ಇಂಥ ಹೆಂಡತಿನ ಪಡಿಬೇಕಾದ್ರ. ಕಟ್ಟಿಟ್ಟೆಲ್ಲ ಯವ್ವ ಇದು ಮಂಡ ಮುಗಿಂದಿವ್ ನಾವು ಇದನ್ನ.
ಸುಮ್ ಕುಂದ್ರ ಹಂಗ ಅನ್ಬಾರ್ದು.
ಏ ಹೋಗವ ಹೋಗ, ಎಂತ ತರ್ತಿದ್ ನಾನು.
ಏ
ಏ ನೀನ ಅವಸರ ಕಾವು ಕಂದಂಗಾಗೈತ್ ನನಗ.
ನಮಸ್ಕಾರಪ್ಪ ಚನ್ನಪ್ಪಗೌಡ.
ಇಲ್ಲಿ ಬಂದ್ ಯಾಯಪ್ಪ
ನೀ ಎಲ್ಲಿರ್ತೀನ ಅಲ್ಲಿ ಯಾರೋ ಗೊತ್ತಲ್ಲಪ್ಪ.
ಒಟ್ಟು ನಾನು ತಗೊಂಡ ಹೋಗವನ್ ಈಗ.
ಅಲ್ಲೋ ಚನ್ನಪ್ಪಗೌಡ, ತೋಟದೊಳಗ ಒಂದ್ ನಮ್ನಿ ಹುಚ್ಚು ಮಾಡದೆ ಮಾಡಕತ್ತಿದ್ದೆ ಅಂತ.
ಯಾಕ ಹುಚ್ಚ ಹಿಡ್ದತ್ತಂತ ಹೇಳಿಲ್ಲ ನೀನು?
ಏ ಇಲ್ಲ ಇಲ್ಲಪ್ಪ, ಮನ್ಯಾಗ ಊಟ ಮಾಡಕತ್ತಿದ್ದೆ. ಆ ಕಡೆ ಮನೆ ಕಲ್ಲಪ್ಪ ಬಂದು ಹೇಳಿದ, ಚನ್ನಪ್ಪಗೌಡ ಹೆಂಗಾಗ ಮಾಡಕತ್ತ ಕೂಡ ಊಟ ಮಾಡೋದ್ ಬಿಟ್ಟು ಕೈ ತಗೊಳ್ಳೋದು ಹಂಗ ಓಡಿ ಬಂದಿ ನೋಡ.
ನೋಡುವ ಹೆಂಗದ ನೋಡು ನಮ್ಮ ಸ್ನೇಹಿತರು. ನಿಮ್ಮ ಕಾಲದಾಗ ನಮ್ಮ ಅಪ್ಪಗಿದ್ರ ಇಂಥ ಸ್ನೇಹಿತರು.
ಏ
ಆ ಇಂಥ ಸ್ನೇಹಿತರನ್ನ ಪಡಿಬೇಕಾದ್ರೆ ಪುಣ್ಯ ಮಾಡಿನ. ಆ ನನಗೊಂದ್ ನಮೂನಿ ಆರಾಮಿಲ್ಲ ಅಂದ ಕೂಡಲೇ ಪಾಪ ಅವ್ರು ತಮ್ದು ತಾವು ತೊಳ್ಕೊಳ್ಳಾರ್ದ ಓಡಿ ಬಂದಾರ.
ಏ ಊಟ ಮಾಡಿ ಕೈನ
ಹಾ, ಅದ ಕೈನ ತೊಳ್ಕೊಳ್ಳಾರ. ಇಲ್ಲೇ ನಮ್ಮನೆ ಬಾಗಿಲಕ ಒರೆಸಿದ್ರೆ ಏನದನ್ನ
ಇಲ್ಪ, ಹಂಗ ಮುಸ್ರಿಗಲ್ಲಿ ಬಂದಿದ್ದೆ, ಬರ್ಬೇಕಾದ್ರೆ ಗಾಳಿಗೆ ಒಣಗಿ ಬಿಟ್ಟಿದ್ದೆ.
ಎಲ್ಲ ಗಾಳಿಗಿಟ್ಟ ಒಣಗಿಸ್ತೇನೆಪ್ಪ ನೀ ಕೈ ಅಟ್ಟ.
ಕೈನು ಅವಸರದಾಗ ಬಂದಿಲ್ಲ, ಸ್ನೇಹಿತರಿಗೆ ಹಿಂಗಾಗಿತ್ತಂದ್ರೆ ಮತ್ತೆ ಸಂಕಟ ಆಗ್ಲಾರ್ದ ಓಡ್ ಬಂದಿನ.
ಹಾ,
ಯಾಕಪ್ಪ ಹಂಗ್ಯಾಕೆ?
ಹಚ್ಚಿದಲ್ಪ ಬೆಂಕಿ.
ನಾನಾ
ಚಿಮಣಿ ಎಣ್ಣೆ ಇಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಚಕಮಕಿ ಇಲ್ಲ, ಕಡಿಪಾಟ್ನಿ ಇಲ್ಲ, ನೀರಿಗೆ ಬೆಂಕಿ ಹಚ್ತಿ ಅಲ್ಲೇ ನೀನು.
ನಾ ಏನ್ ಮಾಡಿನ ಪಾಪ?
ಯಪ್ಪ ದಯವಿಟ್ಟು ನನ್ನ ಬಾಯಾಗ ಸಂಸ್ಕೃತ ತರಿಸ್ಬೇಡ, ಸುಮ್ಮನೆ ಮೇಲೆ ಹೇಳಿ ಹೇಳೋ ಮೇಲೆ ಹೇಳಪ್ಪ.
ಅಲ್ಲ ಗೌಡಪ್ಪ, ಅಲ್ಲ ಗೌಡಪ್ಪ, ಹಿಂಗ ಯಾಕಪ್ಪ? ಅಲ್ಲ ಅಲ್ಲ ಗೌಡಪ್ಪ, ಗೌಡಪ್ಪ, ಅಲ್ಲ ಗೌಡಪ್ಪ.
ಏ ಹೇಳ ನಿಮ್ಮವ್ರ ಹಾಳು ಮಾಡಿಟ್ರಿ ಚನ್ನಪ್ಪ ಗೌಡದ ಮಂತನ ಹಾಳು ಮಾಡಿಟ್ರಿ ನಿಮ್ಮವ್ರ.
ಏ ಸುಮ್ಮನೆ ಡಾಕ್ಟರ್ ಬಂದ್ರು ಎಲ್ಲಾರು ಕಿಸೆ ಗಟ್ಟಿ ಹಿಡ್ಕೋರಿ.
ಅಂದ್ರೆ ಅದು ಕಳು ಮಾಡಕ್ ಬಂದಾರ ಅಂತ. ಯಪ್ಪ ನಮಸ್ಕಾರ ಶೇಖರಪ್ಪ, ಆರಾಮದಿ ಯಪ್ಪ?
ಅಯ್ಯಯ್ಯೋ, ನನಗೆ ಆರಾಮಿಲ್ಲ, ಅವ್ರಿಗೆ ಆರಾಮದಿರಿ ಯಾಕೆ ಕೇಳ್ತಾನೆ.
ಇಲ್ಲ ಹೇಳೋ ಪದ್ಧತಿ ಅದು.
ಏನ್ ಅವರೆಲ್ಲ ನಿಮ್ಮ ಮನೆ ಬೀಗರು ಕೊಟ್ಟ ಮ್ಯಾಗ ಆರಾಮ್ ಇರ್ತಾರೆ, ಸುಮ್ಮರ್ನಿ.
ಏ ಇವ್ರ ಮನುಷ್ಯರ ಬಗ್ಗೆ ಡಾಕ್ಟರ್ ಹೌದಲ್ಲ ಇವ.
ಯಾಕ
ನನಗೆ ತಲೆ ಚಕ್ರ ಬರಾಕತ್ತಂದ್ರೆ ಎದಿ ಬೆನ್ನು ನೋಡ್ತಾನಲ್ಲ ಇವ.
ಏನಪ್ಪ ಅವ್ರ ದವಾಖಾನೆ ಮುಂದೆ ಏಳೆಂಟು ದನನು ನಿಂತಿದ್ದು. ಸಾಹೇಬ್ರ,
ಏನೇನು ಮಾತಾಡ್ತಿ ಮಾತಾಡ್ಲೆ, ಬಾಯ್ ಐತೆ ಬೊಮ್ಮಾಯ್ತು ಮಗನ.
ನನಗಿರೋ ಒಬ್ಬನ ಮಿತ್ರ ರೀ, ಫುಲ್ ಖರ್ಚಿಗೆ ಪರಿಚಯ.
ಹಾ
ಸ್ವಲ್ಪ ಚಂದಂಗೆ ನೋಡ್ಕೋರಿ, ಒಟ್ಟ ಬಿಡಬಾಡ್ರಿ.
ಫಕೀರ, ಆ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ.
ಒಂದ್ 200 ಹೆಚ್ಚಿಗೆ ಕೇಳಿದ್ ಕೊಡ್ರಿ ಅವನಿಗೆ.
ಇವರೇನು ಹೊರಗಿನವರಲ್ಲ, ಇವರು ನನಗೆ ಬೀಗರಾಗ್ಬೇಕು.
ಹಾ, ಓ ಅಂದ್ರೆ ನೀವು ಸಣ್ಣಂಗೆ ಬೀಗರಾಗ್ಬೇಕು ನೋಡ್ರಿ.
ಹಾ
ಬೀಗರದಾರ ರೊಕ್ಕ ಕೊಡಂಗಿಲ್ಲ ಅಂತ ತಿಳಿದು ನೀರ್ ಹಾಕಿ ಚುಚ್ಚಿ ಗಿಚ್ಚಿರಿ, ಹೋಗು ಮುಂದೆ ಡಾಲರ್ಸ್ ಒಯ್ಬೇಕಾರ ಅಂತ.
ಕುಂದ್ರ ಮಗನ, ಮೊದಲು ನೀರಾಗಿ ಹೇಳ್ತಾನೆ ನಿನಗೆ ಗೊತ್ತಾಗತ್ತೆ. ಎಲ್ಲೇ
ಯಾರಿಗೆ ಬೇಡ, ಇಲ್ಲೇ.
ಏ ತೋಲೆ ತೋಲೆ, ಏ ಅಲ್ಲಿ ಮಾಡೋದಲ್ಲ, ಇಲ್ಲಿ ಮಾಡೋದು.
ಏ ಅಪ್ಪ, ನೀವು ನನಗ್ ಚುಚ್ಚೋ ಚೂಜಿ ತಂದು ಬೇಡ.
ಏ
ಏ ಬೇಡ ಯಪ್ಪ. ಏ
ಅವ್ವ, ಅವ್ವ.
ಯಾಕ್ಲೆ ಏನಾಯ್ತು? ಏ ಈ ಕಡೆ ಬಾ. ಏನಂತೆ?
ಅಪ್ಪ ಅಪ್ಪ ಅಪ್ಪು ಅಪ್ಪಿ, ನೋವಾಗುದಿಲ್ಲ.
ಏ ಚುಚ್ಚಿದ್ದ ಅಲ್ಲಿ ಯಾಕ?
ನಮ್ ದೋಸ್ತಿನ ಹಂಗ, ನಿನ್ನಂಗೇನ್ ಹೆಂಗಸರ್ ಜೋಡಿ ದೋಸ್ತಿ ಏನ್ ನಮ್.
ಭರತಮ್ಮ ನೋಡಮ್ಮ,
ಪಾರ್ವತಮ್ಮ
ನಾ ಒಕ್ಕೊಂತಿದ್ರು
ಯಾವುದೋ ಒಂದು ಅತಿಯಾದ ವಿಷಯದ ಬಗ್ಗೆ ವಿಚಾರ ಮಾಡ್ದ್ರಿಂದ ಚನ್ನಪ್ಪ ಕೂಡ ಈ ರೀತಿ ಮಾಡ್ತಾ ಇದ್ದಾನೆ.
ಒಬ್ಬನ ಮಕ್ಕೊಂತೀನಿ.
ಹೌದ್ರಿ.
ಅವನಿಗೇನಾಗಿಲ್ಲ, ಇಂಜೆಕ್ಷನ್ ಕೊಟ್ಟರೆ ಆರಾಮಾಗತ್ತೆ.
ಹಾ ಹಾ,
ಈ ಔಷಧಿ ಇಲ್ಲಮ್ಮ, 3 ಹೊತ್ತು ನೀರಿನಲ್ಲಿ ಬೆರೆಸ್ಕೊಡು.
ಯಾಕೆ ಸೋಡಾದಾಗ ಕೊಟ್ರೆ ನಡೆಯಲ್ವಾ?
ತಿನ್ನ ಮಗನ
ಓ, ಅದು ನಮ್ ಬ್ರ್ಯಾಂಡ್.
ಆ ನೀರು ಬ್ರ್ಯಾಂಡ್ ಬೇಡಮ್ಮ, ನಿನ್ನ ಪತಿಗೆ ಆರಾಮಾಗಲಿ, ಊಟನೇ ಮಾಡ್ಕೊಂಡು ಹೋಗ್ತೀನಿ ಆಯ್ತಾ?
ಅಯ್ಯಯ್ಯೋ, ಹಂಗ ಅನ್ಬಾಡ್ರಿ. ಬಂದವ್ರಿಗೆ ಹಂಗೆ ಸುಮ್ ಬಿಡುದಿಲ್ಲ, ಪೂರಾ ಟ್ರೇ ತುಂಬ ತುಂಬ್ಕೊ ಬಂದಿರ್ತಾಳ.
ಅನ್ನದಾತಕ್ಕೆ
ಕಡಿಕ್ ಒಂದ್ ಸ್ವಲ್ಪ ಕ್ವಾಣದ ಗಿಣ್ಣಾರ ತಿಂದು ಹೋಗ್ರಿ.
ಏ ಏ
ನೀನೇ ತಿನ್ನ ಮಗನ ಅದನ್ನ.
ಅಲ್ಲೇ
ಮಾರ್ನಿಂಗ್ ಇರ್ತಾವಲ್ಲಿ ಎಬಡ ಎಮ್ಮಿಗೆ ನಾನು ಬೇಕಾಗಿಲ್ಲ,
ಬಿಲ್ಲ, ನಾ ಬಿಲ್ ಅಟ್ಟ ಕೊಡೋ, ರೊಕ್ಕ ಇಲ್ಲ ಕೊಡವ.
ಬೇಕಾಗೇ ಇಲ್ಲ ನನಗ. ಹಾ ಇಲ್ಲೇ ನಿಂದಿರ್ತೇ ಬರ್ತೀಯ ಬಾವತಿ.
ನಡ್ರಿ, ಬಂದ್ ನಡ್ರಿ. ಇವ್ರ ಮನೆ ಮೂಡಲಿಗೆ ಆರ್ಕೆಸ್ಟ್ರಾ ಫಂಕ್ಷನ್ದಾಗ ಜೂನಿಯರ್ ರಾಜ್ಕುಮಾರ್ ಹೆಂಗ್ ನೋಡಿದ್ದೆ.
ಅಯ್ಯ, ಅವ್ರ ಹಂಗ ಹೋದ್ರಲ್ಲ.
ಅಯ್ಯಯ್ಯ, ಮತ್ತೇನ್ ಹಿಂಗ್ ಹೋಗ್ಬೇಕು?
ಅಯ್ಯಯ್ಯೋ.
ಏನ್ ಅವು
ಹಂಗಲ್ಲ, ಅವ್ರ ಏನೋ ಪತ್ತೆನೇ ಹೇಳಲಿಲ್ಲ, ಹಂಗ ಹೋದ್ರ ಅಂದೇನ.
ನನಗಿಂತ ಶಾಣೆ ಅದ ನನ್ ಡಾಕ್ಟರ್ ಅವ.
ಆ
ಏ ನಿಮ್ಮವ್ವ, ಇದೊಂದು ಸುಮ್ಮ ಒಂದ್ ಎರಡು ಬಿಸ್ಲೇರಿ ಬಾಟ್ಲಿ ತುಂಬಿಟ್ಟಾನ, ಅದ್ರಾಗ ನೀರ್ ತುಂಬ್ಕೊಂಬಂದ್ ಇಲ್ಲಿ ಚುಚ್ಚಿ ಚುಚ್ಚಿ ರೊಕ್ಕ ಒಯ್ತಾನ ನೋಡ್ರಿ.
ನೋಡಪ್ಪ, ಎರಡು ಶಾನೆ
ನನ್ ಮಾತು,
ಶಾನೆ
ಅವನಿಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಒಂದ್ ಬಿಟ್ರೆ ಎಲ್ಲ ಕೊಡ್ರಿ. ಅದಕ್ಕ ಮುಂದು ಹೊಡಿತದ, ಹಿಂದೂ ಹೊಡಿತದ. ಆಮೇಲೆ ಕಲರ್ ಹೆಂಗ್ ಗುರ್ತಿಡಿಯೋದು?
ಯವ್ವ, ಅವ್ರ ಏನ್ ಪತ್ತೆ ಹೇಳ್ತಾರ, ನನಗ್ ಒಂದು ನೆನಪ ಇರಂಗಿಲ್ಲ. ಬಾರ್ವ, ಕೇಳ್ಕೊಂಡ್ ಬರೋಣ.
ಆಯ್ತತ್ತೆ.
ಪಾರಿ, ಏಳ ಮೇಲೆ, ಏಳಲೆ ಮೇಲೆ, ಹೇಳ ನಿಮ್ಮವನ ದೋತ್ರಸಿಕೊಂಡಿತ್ತಾಳ ಅದಕ್ಕ ಕೊಂಡ್ರು.
ನಾನು ಹೇಳೋದಿಲ್ಲ, ನಾನು ಹೇಳೋದಿಲ್ಲ.
ಪಾರಿ, ಮನೆಗೆ ಯಾರದಾರ?
ಎಲ್ಲರೂ ಹೊರಗೆ ಹೋಗ್ಯಾರ, ದವಾಖಾನೆಗೆ ಹೋಗ್ಯಾರ,
ಲಲ್ಲವ್ವ ನಮ್ಮವ್ವ ಅದ.
ಎಲ್ಲರೂ ಜೊತೆ ಸೇರಿ ಹೋಗ್ಯಾರ.
ಪಾರಿ, ನಿನಗೊಂದು ಮಾತು ಕೇಳ್ತೀನಿ, ಖರೆ ಹೇಳ್ತೀವಿ ಹೌದಲ್ಲ?
ಹೇಳು ಮಾಮ.
ನೋಡು, ನೀನೊಬ್ಬ ರೈತನ ಮುಂದೆ ಸುಳ್ಳು ಹೇಳುದು, ಮೂಕ ಬಸವಣ್ಣನ ಕಣ್ಣಾಗ ಮಣ್ಣು ಹಾಕುದು ಎರಡು ಒಂದನ. ಅಂದ್ಮೇಲೆ ಖರೇನ ಹೇಳ್ಬೇಕು. ಬಾ ಹಂಗ. ಪಾರಿ, ನೀನು ನಿಮ್ಮೂರಾಗ ಸಾಲಿ ಗುಡಿ ಕಲಿಬೇಕಾದ್ರೆ ಅದ್ಯಾವುದೋ ಹುಡುಗನ ಪಿರುತಿ ಮಾಡ್ತಿದ್ದಂತ, ನಿನಗೂ ಅವನಿಗೂ ದೇಹ ಸಂಬಂಧನ ಮುಗಿದೋಗೈತಂತ, ನೀಗೂ ಕದ್ದು ಮುಚ್ಚಿ ಅವನಿಗೆ ಪ್ರೇಮ ಪತ್ರ ಬರೀತಿರ್ತಿ ಅಂತ. ಈ ಮಾತು ಕರೆಯಲ್ಲೇ ಪಾರಿ.
ಈ ವಿಷಯ ಆ ನೀಚ ಚೇರ್ಮನ್ ಹೇಳಿರ್ಬೇಕಲ್ಲ
ಏ, ನನಗೆ ಯಾರ ಹೇಳಿ ಯಾರ ಬಿಡ್ಲಿ, ಈ ಮಾತು ಕರೆನು ಸುಳ್ಳು ಅಟ್ಟ ಮಗಳು ನೀನು.
ಮಾಮ. ನಾನೇನ ಹೇಳಿದ್ರು ನಂಬೋ ಪರಿಸ್ಥಿತಿಯಾಗ ನೀವಿಲ್ಲ. ಯಾಕಂದ್ರ ಆ ಚೇರ್ಮನ ನಿಮ್ಮ ತಲೆನ ಅಷ್ಟು ಕೆಡಿಸ್ಯಾನ. ಇಷ್ಟು ಮಾತು ಮಾತ್ರ ಸತ್ಯ. ಆ ನೀಚ ನಮ್ಮ ಮನೆತನಕ್ಕೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡ್ದ. ಅದನ್ನ ನಾನು ತಡೆದಕ್ಕ ನನ್ನ ಮೇಲೆ ಇಲ್ಲಿ ಸಲ್ಲದ ಅಪವಾದ ಹೊರಸ್ಯಾನ. ಮಾಮ, ನನ್ನ ಮಾತು ನಂಬದ್ರೆ ನಂಬಿ, ಬಿಟ್ರೆ ಬಿಡಿ. ನಿಮ್ಮನ್ನಲ್ಲದ ಅನ್ಯ ಪುರುಷರನ್ನು ನನ್ನ ಸಹೋದರರ ಸ್ವರೂಪವಾಗಿ ಕಂಡಿದ್ದೇನೆ ವಿನಃ ಅನ್ಯ ಭಾವನೆಯಿಂದಲ್ಲ. ಇಷ್ಟರ ಮ್ಯಾಗೂ ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ದೇ ಹೋದ್ರ ನಿಮ್ಮ ಕೈಯಾರೆ ನನ್ನ ಕತ್ತಿಸಿ ಕೊಂದು ಹಾಕ್ಬಿಡಿ.
ಇಲ್ಲದೆ ಪಾರಿ, ಇಲ್ಲದೆ ಪಾರಿ, ಇಲ್ಲವೇ?
ಸಂತೋಷ.
ಎಂತ ಕಿದಿ ಅನ್ನೋದು ನನಗೆ ಚಂದ ಗೊತ್ತಾಯ್ತಲೇ ಪಾರಿ. ಆ ಮಗ ಏನೇನ ಹೇಳಿ ನನ್ನ ತಲೆನ ಕೆಡಿಸ್ಬಿಟ್ಟಿತ್ತಲೇ ಪಾರಿ. ತಪ್ಪಾತಲೇ ಪಾರಿ, ತಪ್ಪಾತ ಯವ್ವ, ತಪ್ಪಾತ, ತಪ್ಪಾತ ಯವ್ವ, ತಪ್ಪಾತ.
ಏನ್ ಮಾಮ ನೀವು ಚಿಕ್ಕ ಮಕ್ಕಳ ತರ.
ಪಾರಿ, ಒಳಗ್ ಹೋಗಿ ಕೊಡ್ಲಿ ತಗೊಂಡು ಬಾರ್ಲೆ. ಇವತ್ತ ಮಗನ ಕಡದು ಹೆಣಗಿನ ತುಂಬ್ತೀನಿ ಹೋಗಲೆ, ಏನಾಗಿದ್ದಾಗಲೂ ಹೋಗು.
ಮೊದಲು ನೀವು ಹುಷಾರಾಗಿ, ಆಮೇಲೆ ಆ ರಾಯನ ಒಂದೊಂದು ಕಾರಸ್ಥಾನನು ಕೈಗೆಳೆದು ಅವನಿಗೆ ತಕ್ಕ ಪಾಠ ಕಲಿಸಿದ್ರಾಯ್ತು. ಮೊದಲು
ಮಗ ತಾಯಿ ಏನಾರ ಕಿಡಿಗೇಡಿತನ ಮಾಡಿ ನಮ್ಮ ಮೇಲೆ ಹಾಕ್ತಾನಲ್ಲ. ಮಾಡಿ ಔಷಧಿ ಯಾಕ ಹುಡುಗಿ ಏನಾಗೈತೆ ನನಗ?
ಈ ಔಷಧಿ ಕುಡಿ. ಆರಾಮಿಲ್ಲಲ್ಲ?
ಏ ಹಾಗೆ ಹುಟ್ಟಿಷ್ಟು ದೊಡ್ಡ ಮಗ ಆದ್ರೆ ಒಂದು ದಿವಸ ದವಾಖಾನಿಗೆ ಹೋಗಿಲ್ಲ ನನ್ನ ಮಗ.
ಹಂಗಲ್ಲ, ಅಣ್ಣ ಹೇಳಿ ಹೋಗ್ಯಾನಲ್ಲ, ಕುಡಿಬೇಕು.
ನಿಮ್ಮ ಅಣ್ಣೇನು ಭಾಳ ಶಾಣೆನವ, ನನಗೆ ಏನಾಗೈತೆ ಅನ್ನೋದು ನನಗೆ ಗೊತ್ತೈತಿ.
ಏನೇ ಇರ್ಲಿ
ಏನ ಆ ಮಗ ಅವನವನ ನಮ್ಮ ತಲೆ ಹುಳ ಬಿಟ್ಟಿದ್ದ, ಈಗ ನಿನಗೆ ಕೇಳಿದ್ಕೊಳ್ಳೋ ಪರಿಹಾರ ಆತಿಲ್ಲ, ಮುಗಿದು ಹೋತು. ಮತ್ತೆ ಯಾಕೆ ಔಷಧಿ
ಇರ್ಲಿ, ಇದೊಂದ್ಸಲ ಕುಡೀರಿ, ಮತ್ತೆ ಬೇಕಾದ್ರೆ ಕುಡಿಬೇಡಿ.
ಆಗುದಿಲ್ಲಪ್ಪ ನಮಗೆ. ಔಷಧಿ ಗೀಷಧಿ ಕೊಡಕ್ ಹೋಗ್ಬೇಡ, ನಾವು ಕುಡಿಯೋದು
ಏನ್ ಮಾಮ ನೀವು ಚಿಕ್ಕ ಮಕ್ಕಳ ತರ ಎಷ್ಟು ಹಠ ಮಾಡ್ತೀರಾ, ಕುಡಿತೀರಾ ಇಲ್ಲ ಈಗ?
ಇಲ್ಲ, ಕುಡಿದಿಲ್ಲ ನಾನು.
ನೀವೀಗ ಇದನ್ನ ಕುಡಿದ ಹೋದ್ರ ನಿಮ್ಗೆ ನನ್ನ ನಾಳೆ ಆಗೈತಿ.
ನೀವು ಹೆಣ್ಮಕ್ಳು ಹಿಂಗ ನೀವು ನಿಮ್ಮ ಕೆಲಸ ಸಾಧಿಸ್ಕೋಬೇಕಾಗಿತ್ತಂದ್ರೆ ಆಣಿ ಇಟ್ಟರೆ ಕೆಲಸ ಸಾಧಿಸ್ಕೊಂತಿರಲ್ಲ. ಪಾರಿ, ಈ ಔಷಧಿ ಕುಡಿಯೋದ್ರ ಸಲುವಾಗಿ ನನಗೆ ಆಣಿ ಇಟ್ಟಲ್ಲ. ಏ ಹುಚ್ಚಿ ಲೇ, ಈ ಔಷಧಿ ಯಾಕಲೇ? ನೀನು ಪ್ರೀತಿಯಿಂದ ಕೊಟ್ಟರೆ ವಿಷಾನ ಕುಡಿತೀನಿ ಪಾರಿ.
ಮಾಮ
ಆತ ಈ ಔಷಧಿ ಏನ್ ದೊಡ್ಡ ಬಿಡು. ಆದ್ರೆ ಏನ ಕೈ ಕೈ ಇರುತ್ತಂತಲ್ಲ ಇದು.
ಕುಡ್ದಿರೇನು?
ನಾ ಕುಡುದಿಲ್ಲ, ನನ್ನ ಗೆಳೆಯರು ಹೇಳ್ಯಾರ.
ಇದೊಂದ್ಸಲ ಕುಡೀರಿ ನೋಡ್ರಿ ಹೆಂಗೈತಂತೇಳಿ.
ಯವ್ವ, ಗಟಾರ ವಾಸನೆ ಆಗ್ತೈತಲ್ಲ ಇದು.
ಓ, ಔಷಧಿ ಅಂದ್ಮೇಲೆ ಹಾಗೆ ಮಾಮ, ಒಂದ್ ಸ್ವಲ್ಪ ಮೂಗಿಡೀರಿ ಕುಡೀರಿ.
ಬ್ಯಾಡ ಬಿಡ.
ಸ್ವಲ್ಪ
ಏನ್ ಕೈ ಕೈ ತಗೊಂಬರೇ.
ಔಷಧಿ ಅಂದ್ಮೇಲೆ ಹಾಗೆ. ಸಕ್ರೆ ತರಲ?
ಬಾ ಬಾ, ಪಟ್ನ ಬೆಲ್ಲ ಕೊಡ್ಬಾ, ಬೆಲ್ಲ ಕೊಡ್ಬಾ ಅಂದೆ.
ಹಾ,
ತಿನ್ನು ಬೆಲ್ಲ. ಹಾ, ಅಲ್ಲಿಡು ಅದನ್ನ, ಬೆಲ್ಲದ ಪೆಟ್ಟಿ ತಂದಿಡು, ಅದನ್ನ ನೆಕ್ಕೊಂತ ಮಕ್ಕೊಂತೀನಿ.
ನಿಮ್ಗೊಂದು ಮಾತು ಕೇಳಿ.
ಏನ್ ಪಾರಿ?
ಅವತ್ತು ತೋಟದಲ್ಲಿ ಹಾಡಿದ್ರಲ್ಲ ಶಿಶುನಾಳಧೀಶರ ಹಾಡನ್ನ ಇನ್ನೊಮ್ಮೆ ಹಾಡ್ತೀರಾ?
ಅಯ್ಯೋ ಛೀ, ನಾವೊಂದು ಮಾತು ಕೇಳಿ ಅಂದ್ಕೊಳ್ಳಿ, ನಾನು ಹೇಳ್ತಿ ಎಲ್ಲಿ ಆಸ್ತಿ ಒಳಗ ಭಾಗ ಕೇಳ್ತಾಳೋ, ಬಂಗಾರ ಕೇಳ್ತಾಳೋ, ರೊಕ್ಕ ಕೇಳ್ತಾಳೋ ಅಂತ ಎದಿ ಹೊಡೆದ್ನಲ್ಲೇ. ನೀನು ಶರೀಫಜ್ಜನ ಹಾಡು ಕೇಳಕತ್ತೀಯ. ಹಾಡ್ತೀನಿಲ್ಲ ಪಾರಿ, ಹಾಡ್ತೀನಿ ಪಾರಿ.
ಶರೀಫಜ್ಜನ ಒಂದೊಂದು ತತ್ವ ಪದದಾಗು ಎಷ್ಟು ಅರ್ಥ ಐತಿ ಗೊತ್ತನ್ನೇ ಪಾರಿ. 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರಿವು, 60ಕ್ಕ ಮರುವು, 70ಕ್ಕ ತಾಗಿ, 80ಕ್ಕ ಬಾಗಿ, 90ಕ್ಕ ಗೂಗಿ, 100ಕ್ಕ ಹೊತ್ಕೊಂಡು ಹೋಗಿ ಅಂತ ಹೇಳ್ಯಾನ್ಲೆ ನಮ್ಮ ಶಿಶುನಾಳ ಶರೀಫಜ್ಜ. ಚನ್ನಪ್ಪ ಚನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, 6 3 9 9 ಚಿತ್ರದ ಕೊಡನವ್ವ.
ಯಾಕೆ ಮಾಮಿ, ಏನಾಗಕತ್ತೈತಿ?
ಹೊಟ್ಟೆಗೂ ನಮ್ಮನೆ ಸಂಕಟ ಸಂಕಟ ಆಗತ್ತತ್ಲೆ ಪಾರಿ.
ಬೆಳಗ್ಗೆ ಅಂದ್ರೆ ಏನೂ ತಿಂದಿಲ್ಲ, ಹಾಗೆ ಔಷಧಿ ಕುಡಿದ್ರಿ. ಬರ್ರಿ, ಮೊದಲು ರೆಸ್ಟ್ ಮಾಡಿ ಬರ್ರಿ.
ಏ ಬೇಡಪ್ಪ, ಶರೀಫಜ್ಜನ ಹಾಡು ಅರ್ಧಕ್ಕೆ ಎಂದು ನಿಲ್ಲಿಸಬಾರ್ದು ಇವತ್ತು ಪಾರಿ, ಅರ್ಧಕ್ಕೆ ಎಂದು ನಿಲ್ಲಿಸಬಾರ್ದು. ಅಣ್ಣಿಗೇರಿ ಕೆರಿಯಾಗ ತೆರಿ ಹೊಡೆದು ನೀರ ತುಂಬುವಾಗ, ಅಣ್ಣಿಗೇರಿ ಕೆರಿಯಾಗ ತೆರಿ ಹೊಡೆದು ನೀರ ತುಂಬುವಾಗ, ಕಲ್ಲಿಗೆ ತಾಗಿತ್ತ ತಂಗಿ.
ಏನಾಗಕತ್ತೈತಿ? ಏನಾಗಕತ್ತೈತಿ?
ಪಾರಿ ಹೊಟ್ಟೆಗೆ ಬೆಂಕಿ ಹಾಕಿದಾಗ. ಯಪ್ಪ ಯಪ್ಪ
ಚನ್ನಪ್ಪಗೌಡ, ನಿಜ ಹೇಳು, ವಿಷ ಯಾಕೆ ಕುಡಿದಿ? ಅಂಥದ್ದೇನಾಗಿತ್ತು ನಿನಗೆ?
ಯಪ್ಪ, ನಾ ಯಾಕೆ ಕುಡಿಲೋ ಯಪ್ಪ? ನೀ ಕೊಟ್ಟ ಔಷಧಿನ ನಿಮ್ಮ ತಂಗಿ ತನ್ನ ಕೈಯಾರ ತಾನ ಕುಡಿಸ್ಯಾಳ. ಬೇಕಾದ್ರೆ ಕೇಳೋ ಯಪ್ಪ.
ಡಾಕ್ಟ್ರೆ, ರೇ ಡಾಕ್ಟ್ರೆ, ನೀವು ಕೊಟ್ಟ ಔಷಧಿ ಕುಡಿದ ತಕ್ಷಣ ಈ ತರ ಮಾಡ್ತಾ ಇದ್ದಾನೆ. ನೀವೇನು ಔಷಧಿ ಕೊಟ್ರೋ ಅಥವಾ?
ಚೇರ್ಮನ್ರೇ, ನಾವು ಡಾಕ್ಟ್ರು, ಜನರ ಪ್ರಾಣ ಉಳಿಸ್ತೀವಿ. ಜನರ ಪ್ರಾಣ ತೆಗೆದಕ್ಕೆ ನಿಮ್ಮಂತೆ ರಾಜಕಾರಣಿ ಅಲ್ಲ ನಾನು. ನನ್ನ ತರ್ಕ ಸರಿಯಾಗಿದೆ. ಈ ಔಷಧಿಯಲ್ಲಿ ಯಾರು ಉಗ್ರವಾದ ವಿಷ ಬೆರೆಸಿದ್ದಾರೆ?
ಯಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಮಗನ ಉಳಿಸ್ರಿ ಅಪ್ಪ, ನಿಮ್ಮ ಕಾಲು ಮುಗಿತೀನಿ, ನನ್ನ ಮಗನ ಉಳಿಸ್ರಿ, ನನ್ನ ಹೊಲ ಹೋಗ್ಲಿ, ನನ್ನ ಮನೆ ಹೋಗ್ಲಿ, ನನ್ನ ಮಗನ ಉಳಿಸ್ರಿ ಅಪ್ಪ, ನಿಮ್ಮ ಕೈ ಮುಗಿತೀನಿ.
ಅಮ್ಮ, ಛೇ ಛೇ, ಅಮ್ಮ, ವೀರಮ್ಮನವರೇ, ನೋಡಿ, ವಿಷ ಹೃದಯ ತುಂಬಾ ಆವರಿಸಿಬಿಟ್ಟಿದೆ. ನಾನೇನು ಮಾಡಕ್ಕೆ ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ.
ಪಾರಿ, ನಾನು ನಿನಗೇನು ದ್ರೋಹ ಮಾಡಿದ್ದೆ ಅಂತ ನನಗೆ ಸಾಕಿದಲೇ ಪಾರಿ. ಯವ್ವಾ, ನನ್ನ ಸೊಸಿ ಹಂಗ, ನನ್ನ ಸೊಸಿ ಹಿಂಗ ಅಂತ ಎಷ್ಟು ಜಂಬ ಕೊಚ್ಕೊಂತಿದ್ದೆಲ್ಲ ಯವ್ವ. ಹೋಗು, ನಿನ್ನ ಸೊಸಿಗೊಂದು ತಮಗೆ ಹಾಲು ಕೊಡು, ಅಕ್ಕಿ ಹಾಲು ಕುಡ್ದು ಹಾರಾಡಿ ನನಗೆ ನಿನ್ನ ಪಾದ ಕೊಡ ಯವ್ವ. ನಿನ್ನ ಪಾದದ ಮೇಲೆ ಬಿದ್ದು ಪಿರಾಡ ಪಕ್ಯ. ದಿನ ಬೆಳಗಾದ್ರು ಚೆನ್ನಪ್ಪ ಗೌಡ್ರ ಚೆನ್ನಪ್ಪ ಗೌಡ್ರ ಅಂತ ಓಡಾಡಿ ಬರ್ತಿದ್ದೆ. ಈಗ ನಾ ಹೋದ್ಮೇಲೆ ಯಾರನ್ನ ಕೇಳ್ಕೊಂಡು ಬರ್ತಿಲ್ಲ ಪಕ್ಯ. ಪಕ್ಯ ಪಕ್ಯ, ನನಗೊಂದು ಮಾತು ಕೊಡ್ತೀನೋ ಯಪ್ಪ. ನಾ ಸತ್ತ ಮೇಲೆ ನಮ್ಮ ತಮ್ಮ ನಮ್ಮವನ ಚಲೋತ್ನಂಗ ನೋಡ್ಕೊಳ್ಳೋದಿಲ್ಲ ಪಕ್ಯ, ಚಲೋತ್ನಂಗ ನೋಡ್ಕೊಳ್ಳೋದಿಲ್ಲ. ಅಕಸ್ಮಾತ್ ನಮ್ಮವ್ವ ಹಾದಿ ತಪ್ಪಿ ನಿನ್ನ ಮನೆ ಬಾಗಿಲಕ್ಕೆ ಬಂದು, ಪಕ್ಯ ಯಪ್ಪ ನನಗೊಂದು ತುತ್ತು ಅನ್ನ ಹಾಕು ಯಪ್ಪ ಅಂತ ಕೇಳಿದ್ರ, ನಮ್ಮವ್ವಗೊಂದು ತುತ್ತು ಅನ್ನ ಹಾಕು ಅಂತ ನಿನ್ನ ಕಾಲು ಹಿಡ್ಕೊಂಡು, ಯವ್ವ ನಾನು ಮೊದಲು ಹೊಂಟಿನಲ್ಲ ಅನ್ನೋ ಚಿಂತೆ ನನಗಿಲ್ಲವ್ವ. ಆದ್ರ ಈ ನಿನ್ ಇಳೆ ವಯಸ್ಸಿನಾಗ ನಿನ್ನ ಚಲೋತ್ನಾಗ ನೋಡ್ಕೊಳ್ಳಾರ್ದ ನಾನು ಹೊಂಟಲ್ಲ ಅನ್ನೋ ಚಿಂತೆ ನನಗೆ ಕಾಡಕತ್ತೈತೆ ಯವ್ವ.
ಹಂಗೆಲ್ಲ ಮಾತಾಡ್ಬೇಡಪ್ಪ, ಹಂಗೆಲ್ಲ ಮಾತಾಡ್ಬೇಡ.
ಶರೀಫಜ್ಜ, ಎಂತೆಂಥವನ್ನ ಸೃಷ್ಟಿ ಮಾಡಿಯೋ ಯಪ್ಪ ಈ ಭೂಮಿ ಮೇಲೆ. ಪಕ್ಯ, ಅಲ್ಲೋಡಲೇ ಮಂದಿ ಕೂಡಾಕತ್ತಾರ, ತೇರ್ ಎಳೆಯಾಕತ್ತಾರ. ನಿನ್ನ ಚನ್ನಪ್ಪಗೌಡನ ಸಂತಿ ಮುಗಿತಲೆ ಪಕ್ಯ, ಮುಗಿತಲ್ಲ. ಶರೀಫಜ್ಜನ ಹಾಡು ಅರ್ಧಕ್ಕ ಎಂದು ನಿಲ್ಲಿಸಬಾರ್ದಪ್ಪ, ಅರ್ಧಕ್ಕ ಎಂದು ನಿಲ್ಲಿಸಬಾರ್ದು. ಅಣ್ಣಿಗೇರಿ ಕೇರಿಯಾಗ ತೇರಿ ಹೊಡೆದು ನೀರ ತುಂಬುವಾಗ ಕಲ್ಲಿಗೆ ತಾಕಿತ್ತ ತಂಗಿ ಬಿಂದಿಗೆ.
ಮಾವರಿಗೆ ವಿಷ ಹಾಕಿ ಕೊಂದ್ಬಿಟ್ಟಿಯಲ್ಲ.
ಲೇ ಪಾರಿ, ನನ್ನ ಮಗನ ಮಾಡ್ಕೊಳಕ್ ಮನಸ್ಸಿಲ್ಲ ಅಂದ್ರೆ ಹೇಳ್ಬೇಕಿಗತ್ತವ. ನನ್ನ ಮಗಗ ಬ್ಯಾರೆ ಕನ್ಯೆ ಹುಡುಕಿ ಮದುವೆ ಮಾಡ್ತಿದ್ದೆ. ಈ ಆಸ್ತಿ ಮೇಲೆ ಆಸೆ ಇದ್ರ ಹೇಳ್ಬೇಕಾಗಿತ್ತು, ಇವತ್ತ ಬರೆದು ಕೊಡ್ತಿದ್ದೆ. ಆದ್ರೆ ನನ್ನ ಮಗ ಏನ್ ಅನ್ಯಾಯ ಮಾಡಿದ್ದ ಅಂತ ಅವ್ನು ವಿಷ ಹಾಕಿ ಕೊಂದಲೇ ಪಾರಿ, ಅವ್ನು ವಿಷ ಹಾಕಿ ಕೊಂದೆ. ಶರೀಫಜ್ಜ, ನನ್ನ ಮಗ ಏನ್ ಅನ್ಯಾಯ ಮಾಡಿದ್ದ ಅಂತ ಅವನು ನಿನ್ನ ಹತ್ರ ಕರ್ಕೊಂಡೆ. ನನಗ್ ಮಣ್ಣು ಹಾಕಿ ವೇಳೆದಾಗ ನಾನು ನನ್ನ ಮಗಗ ಮಣ್ಣು ಹಾಕ್ಲ್ಯಾ, ನನ್ನ ಮಗಗ ಮಣ್ಣು ಹಾಕ್ಲ್ಯಾ? ಅದಕ್ಕ ಹಿರಿಯರು ಒಂದು ಮಾತು ಹೇಳ್ತಾರ, ಗೊಡ್ಡೆ ಹಿಂಡಿ ತಿನ್ಸುದು, ದೊಡ್ಡ ಮನೆ ಹೆಣ್ಮಗಳು ಮಾಡ್ಕೊಳ್ಳೋದು ಎಲ್ಲ ಒಂದ ಅಂತ. ಗೊಡ್ಡೆ ಹಿಂಡಿ ತಿನ್ಸಿದ್ರ ಅದು ಹಾಲು ಕೊಡೋದಿಲ್ಲ, ದೊಡ್ಡ ಮನೆ ಹೆಣ್ಮಗಳು ಅಂತ ಮೀನು ಮಾಡ್ಕೊಂಡ್ರ ನನ್ನ ಮನೆನ ಬರೆದು ಮಾಡಿದಲ್ಲೇ, ನನ್ನ ಮನೆನ ಕತ್ಲೆ ಮಾಡ್ದಲ್ಲೇ ಪಾರಿ, ನನ್ನ ಹೊಟ್ಟೆ ಬೆಂಕಿ ಸುರಿದಲ್ಲೇ. ಫಕೀರ ಹೇಳ್ತಿದ್ದಾರಪ್ಪ, ನಮ್ಮ ದೇಹ ಬ್ಯಾರೆ ಆದ್ರೂ ನಮ್ಮ ಜೀವ ಒಂದೈತಿ ಅಂತ. ಎಲ್ಲದರಪ್ಪ ನಿನ್ ಗೆಳೆಯ? ಎಲ್ಲದನ? ಇಲ್ಲ, ನನ್ನ ಮಗ ಸತ್ತಿಲ್ಲ. ನೀವೆಲ್ಲರೂ ಸುಳ್ಳು ಹೇಳಕತ್ತೀರಿ, ನನ್ನ ಮಗ ಸತ್ತಿಲ್ಲ. ನನ್ನ ಮಗ ಹೊಲಕ್ ಹೋಗ್ಯಾನ, ನಾನು ಬುತ್ತಿ ಕಟ್ಕೊಂಡು ಹೋಗ್ಬೇಕು.